ನಮಸ್ಕಾರ ಎಲ್ಲರಿಗೂ. ಎಂತ ಗೊತ್ತುಂಟಾ, ಇವತ್ತು ಮ್, ಮ್, ಬಳೆ ಶಾಸ್ತ್ರ ಮತ್ತು ರಾತ್ರಿ ಹಳದಿ ಶಾಸ್ತ್ರ. ಸೊ ಮೆಹಂದಿ ಬಿಡಿಸಿದ್ದೇನೆ, ಅದು ತೋರಿಸೋದಿಲ್ಲ ಆಯಿತಾ. ಅದು ಅವರು ಡಿಸೈನರ್ ಇಟ್ಟ ಮೇಲೆ ಸಹ ಅದರ ಮೇಲೆ ನಾನು ಸ್ವಲ್ಪ ಎಕ್ಸ್ಟ್ರಾ ವರ್ಕ್ ಎಲ್ಲ ಮಾಡಿ ಸ್ವಲ್ಪ ಪೆದಮ್ ತೋರಿಸಿದ್ದೇನೆ, ಹಾಗಾಗಿ ಅದನ್ನು ತೋರಿಸೋದಿಲ್ಲ. ಆಮ್, ಇವತ್ತು ಬಳೆ ಶಾಸ್ತ್ರ ಇದೆ, ಈಗ ಹೋಗಬೇಕು, ಆಲ್ರೆಡಿ ಲೇಟ್ ಆಗಿದೆ, ಇನ್ನು ಅವಳದು ಶುರು ಆಗ್ತದೆ.
ಬಳೆಗಾತಿಯವರು ಬಂದಿದ್ದಾರೆ ಇಲ್ಲಿಗೆ. ನಾನು ಹೋಗುವಾಗ ಆಲ್ರೆಡಿ ಫ್ರೆಂಡಿದ್ದು ಬಳೆ ಇಟ್ಟಾಗಿತ್ತು. ಇವಾಗ ನಾನು ಬಳೆ ಇಟ್ಕೊಳ್ತಿದ್ದೀನಿ, ನನ್ನ ಸಾರಿ ಕಲ್ಲರಿಗೆ ಮ್ಯಾಚ್ ಆಗುವಂಥದ್ದು.
ನೀಟ್ ನೋಡಿ, ಇನ್ನೂ ಸಹ ಆಗಿಲ್ಲ ಕೆಲಸ.
ಈಗ ನಾಳೆ ಮದುಮಗಳು ಯಾರು?
ವ್ಯವಸ್ಥೆ ಆಯ್ತಾ?
ಚಂದಕ್ಕವಾ?
ನಂಗೆ ಸಾಕಾಯ್ತು ಮಾರ್ರೆ ಓಡಾಡಿ.
ನಾನಿವಾಗ ರೆಡಿ ಆಗಿದ್ದೇನೆ ಹಳದಿ ಶಾಸ್ತ್ರಕ್ಕೆ. ನೋಡಿ, ಕೈಯಲ್ಲಿ ಬಳೆ ಇಟ್ಕೊಂಡಿದ್ದೇನೆ. ನಮ್ಮವರು ಕೂಡ ರೆಡಿಯಾಗಿದ್ದಾರೆ. ಒಂದು ಪೋಸ್ ಕೂಡ ಕೊಡುತ್ತೆ ಸರಿಯಾಗಿ.
ಇದು ಫಸ್ಟಿಗೆ ಮುಖ ಹಚ್ಕೊಳ್ಳೋದೇನಾದ್ರೂ ಉಂಟಾ?
ನಾ ಇದು ನಾನು ಖಾಲಿ ಮಾಯಿಶ್ಚರ್, ನಂಗೆ ಅದೆಲ್ಲ ಇಲ್ಲ.
ಹಾಂ, ಮಾಯ್ಶ್ಚರೈಸರ್ ಹಚ್ಕೊ,
ಎಲ್ಲಿ ಉಂಟಾ? ಇದ್ರಲ್ಲಿ.
ಮೆಲ್ಲ ಮೆಲ್ಲ.